ಹಾಯ್ ಹೆಲೋ, ಕಂಟಿನ್ಯೂಟಿ ವಿಡಿಯೋ ಇದಾಗಿರುತ್ತೆ. ನಾವು ಅಂದವೇ ನಿಮಿಷಾಂಬ ಬರ್ತಾನೆ ಹುಲಿಯೂರು ದುರ್ಗದ ರೂಟಲ್ಲೇ ನಾವು ಬರ್ತಾ ಆ ಕಡೆಯಿಂದ ಬರ್ತಾ ರೈಟ್ ಸೈಡಲ್ಲೇ ಒಂದು ಕಿಲೋಮೀಟ್ರ್ ಇರ್ಬೋದೇನೋ ಅಷ್ಟೇ. ತುಂಬ ಫೇಮಸ್ ಈ ದೇವಸ್ಥಾನ. ಅದು ಯಾವುದಂದರೆ ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ಸೊ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ ನಾವು. ಇನ್ನೇನಿಲ್ಲ, ಒಂದು ಒಂದು ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ ಅನಿಸುತ್ತೆ. ಸೊ ಬಂದ್ವಿ ನಾವು. ನಾನು ತುಂಬ ಜನ ಇರುತ್ತೆ ಬರಲ್ಲ ನಾನು, ಏಕೆಂದರೆ ಅಲ್ಲೇ ಸಾಕಾಗ್ಬಿಟ್ಟಿತ್ತು ನನಗೆ, ತುಂಬ ತಲೆನೋವು ಬಂದುಬಿಟ್ಟಿತ್ತು ಅಂತ ಅಂತ ಹೇಳ್ತಾ ಇದ್ದೆ. ನಮ್ಮ ಮನೆಯವರು ಇಷ್ಟು ದೂರನೇ ಬಂದು ಬರಲ್ಲ ಅಂತಂದರೆ ಹೆಂಗೆ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಎಂಟ್ರಿ ಆದ್ವಿ, ಗೇಟ್ ಎಂಟ್ರಿ ಆದ್ವಿ. ತಾಯಿ ನೋಡೋಕ್ಕೆ ಎರಡು ಕಣ್ಣು ಸಾಲದು ನಮಗೆ. ಇಲ್ಲಿ ಏಳು ವಾರ ಅಥವಾ ಮೂರು ವಾರ ಆ ಥರ ಈ ಕಾಯಿನೆಲ್ಲ ಕಟ್ತಾರಂತೆ, ಬಸವನ ಸುತ್ತ ಕಾಯಿ ಕಟ್ತಾರಂತೆ. ನನ್ನ ಫ್ರೆಂಡ್ ಹೇಳ್ತಾಯಿದ್ಲು, ಇಲ್ಲಿವರೆಗೂ ಎಲ್ಲ ತುಂಬ ಸ್ಪ್ರೆಡ್ ಆಗಿಬಿಟ್ಟಿದೆ ಅಪ್ಪಿ ಕಾಯಿ ಕಟ್ಟೋದು, ಫಸ್ಟೇ ಬಸವನ ಸುತ್ತ ಇರ ಇದ್ದಿದ್ದಷ್ಟೇ, ಏಳು ಸಲ ಕಟ್ಟೋಣ ಅಂತೇಳ್ಬಿಟ್ಟು ನಾವು ಹೋದಾಗ ಒಂದು ನಾಲ್ಕು ಬ್ಯಾರಿಕೇಡಿಂಗ್ಗೆ ಸುತ್ತಾಕೊಂಡು ಸುತ್ತಾಕೊಂಡು ಬರೋ ಹತ್ರ ಇತ್ತು. ನಾನೆಲ್ಲೋ ಫುಲ್ಲು ನಿಧಾನ ಆಗ್ಬಿಡುತ್ತಪ್ಪ ಅಂತ ಅಂದ್ಕೊತಿದ್ದೆ, ಹೆಂಗೆಂಗೋ ಬೇಗನೆ ಮೂವ್ ಆಗಿಬಿಟ್ರು ಜನ ಎಲ್ಲ. ನೋಡಿ, ಗರ್ಭಗುಡಿ ಪಕ್ಕದಲ್ಲಿಟ್ಟಿರೋ ದೇಸ್ ದೇವರಿದು ತಾಯಿದು. ಇದು ಒಳಗಡೆ ಗರ್ಭಗುಡಿ ಒಳಗಡೆ ಇರೋ ತಾಯಿದು. ತುಂಬ ಖುಷಿ ಆಯಿತು, ಎಲ್ಲೆಲ್ಲಿಂದ ಬಂದು ಹೆಂಗೆಂಗೋ ದರ್ಶನ ಮಾಡ್ಕೊಂಡು ಹೋದ್ವಲ್ಲ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಅಲ್ಲಿಂದ ಹೊರ್ಗಡೆ ಬಂದ್ವಿ. ನೋಡಿ, ತಾಯಿ ಚಾಮುಂಡೇಶ್ವರಿ ಎದುರುಗಡೆನೆ ಅಲ್ಲಿ ಉಪ್ಪಿನ ದೀಪ ಎಲ್ಲ ಹಚ್ತಾರಂತೆ. ಅಂದರೆ ಏನಾದರೂ ದೃಷ್ಟಿ ಆಗಿದ್ರೆ ಅಥವಾ ಏನಾದ್ರು, ನನ್ನ ಫ್ರೆಂಡ್ ಹೇಳ್ತಾಯಿದ್ಲು ಉಪ್ಪು ಹುರ್ದಂಗೆ ಉರಿಲಿ ಅಂತ ಅಂದ್ಬಿಟ್ಟು ಬೆಲ್ಲದ ಆರತಿ ಎಲ್ಲ ಮಾಡ್ತಾರೆ ಅಂತ ಅಂದ್ಲು. ಅವಳು ತೆಂಗಿನಕಾಯಿ ತಗೊಂಡ್ಬಿಟ್ಟು ಕಟ್ಬಿಟ್ಟು ಮೂರು ಸುತ್ತು ಹಾಕ್ಬಿಟ್ಟು ಕಟ್ಬಿಟ್ಟು ಬಂದ್ಲು. ಬಂದಾದಮೇಲೆ ನಾವು ಹೋಗೋಣ ಅಂಥೇಳಿ ಮೆಟ್ಲು ಹತ್ತುತ್ತಾ ಇದ್ದೀವಿ. ಪಕ್ಕದಲ್ಲಿ ಒಂದು ಗುಹೆ ಇದೆ ಅಂತೆ, ಅದಕ್ಕೆ ಒನ್ ಫಿಫ್ಟಿನೋ ಅಥವಾ ಹಂಡ್ರೆಡ್ ರುಪಿ ಏನೋ ಚಾರ್ಜ್ ಮಾಡ್ತಾರಂತೆ. ಒಳಗಡೆ ಗುಹೆ ಥರ ಒಳಗಡೆ ಇರೋದಕ್ಕೆ ಕರ್ಕೊಂಡೋಗಿ ತೋರಿಸ್ಕೊಂಡು ಬರ್ತಾರಂತೆ. ಅವಳು ಬೇಡ ಅಪ್ಪಿ ಅದೇನು ಅಷ್ಟೊಂದು ಚೆನ್ನಾಗಿರಲ್ಲ ಅಂತಂದ್ಲು. ಸರಿ ಅಂತ ಅಂದ್ಬಿಟ್ಟು ಬಂದ್ವಿ. ಇದು ಚಾಮುಂಡೇಶ್ವರಿ ದೇವ್ರ ಕೆಳಗಡೆ ಇರೋ ದೇಸ್ ಅಂದರೆ ದೇವಿ ಅದು. ಅದಾದಮೇಲೆ ಪಕ್ಕದಲ್ಲೇ ಬಸವ ಇತ್ತು, ಅದು ನೋಡ್ಕೊಂಬ ಅಂತಂದ್ಲು. ಇದು ಏನಂದರೆ ದೇವರು ಏನಾದರೂ ಕೇ ಅಲ್ಲಿ ಜನ ಏನಾದರೂ ಕೇಳಿದ್ರೆ ಅದು ಬಲಗಾಲಿಟ್ಟು ಆಶೀರ್ವಾದ ಕೊಡುತ್ತಂತೆ ಕೈಗೆ. ಕೇಳಿ ಖುಷಿ ಆಯಿತು. ತುಂಬ ಜನ ಕೇಳೋಕೆ ಕೂತಿದ್ರು. ಅಲ್ಲಿಂದ ಮುಗಿಸ್ಕೊಂಡು ಕೆಲವೊಂದು ಫೋಟೋ ತಕ್ಕೊಂಡು ನಾವು ಮತ್ತು ನಾವು ತುಮಕೂರಿಗೆ ರಿಟರ್ನ್ ಆದ್ವಿ ನಾವು. ಟ್ರಾವೆಲಿಂಗ್ vlog ಇದು ಇದಾಗಿರುತ್ತೆ. Thank you for watching. Please subscribe my channel, support ಮಾಡಿ. ಇನ್ನೂ ಬೇರೆ ಬೇರೆ ಥರ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ.